ಮೈಸೂರು ಧರ್ಮಸ್ಥಳ ಸಂಚಾರ ಪ್ರಾರಂಭಿಸಿದ ನೂತನ ಅಶ್ವಮೇಧ ಬಸ್ಗೆ ಕೊಡ್ಲಿಪೇಟೆಯಲ್ಲಿ ಅಭೂತಪೂರ್ವಕವಾಗಿ ಬರಮಾಡಿಕೊಂಡು ಚಾಲನೆ ನೀಡಲಾಯಿತು.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅರಕಲಗೂಡು ಡಿಪೋದಿಂದ ಈ ನೂತನ ಬಸ್ಸನ್ನು ಬಿಡಲಾಗಿದೆ. ಕೊಡ್ಲಿಪೇಟೆ ವ್ಯಾಪ್ತಿಯ ಜನರ ಬಹುದಿನದ ಬೇಡಿಕೆಯಾಗಿದ್ದ ಧರ್ಮಸ್ಥಳಕ್ಕೆ ನೇರ ಬಸ್ಸು ಮಾರ್ಗಕ್ಕೆ ಇಂದು ಚಾಲನೆ ಸಿಕ್ಕಿದೆ. ಕೊಡ್ಲಿಪೇಟೆ ಸಂಜೆ ಐದು ಗಂಟೆಗೆ ಆಗಮಿಸಿದ ಬಸ್ಗೆ ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು, ಸರ್ಕಾರಿ ನಾಮನಿರ್ದೇಶಿತ ಸದಸ್ಯರುಗಳು ಹಾಗೂ ಸಾರ್ವಜನಿಕರು ಪುಷ್ಪಾರ್ಚನೆ ಮಾಡಿ ಬಾಳೆದಿಂಡನ್ನು ಕಟ್ಟಿ ತೆಂಗಿನಕಾಯಿ ಹೊಡೆದು ಸಿಹಿ ಹಂಚಿ ಸಂಭ್ರಮದ ಮೂಲಕ ಸಂಚಾರಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಕೆಡಿಪಿ ಸಮಿತಿಯ ಸದಸ್ಯರಾದ ಔರಂಗಜೇಬ್ರವರು, ಈ ಕಾರ್ಯಕ್ರಮಕ್ಕೆ ಖುದ್ದು ಶಾಸಕರಾದ ಮಂತರ್ಗೌಡರವರು ಆಗಮಿಸಿ ಚಾಲನೆ ನೀಡಬೇಕಿತ್ತು. ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ಶಾಸಕರ ಸಭೆ ಏರ್ಪಡಿಸಿದ್ದು, ಅಲ್ಲಿಗೆ ತುರ್ತಾಗಿ ತೆರಳಬೇಕಾಗಿದ್ದರಿಂದ ಈ ಕಾರ್ಯಕ್ರಮಕ್ಕೆ ಹಾಜರಾಗಲು ಸಾಧ್ಯವಾಗಿಲ್ಲ. ಈ ನೂತನ ಸಾರಿಗೆ ಸೇವೆಯು ಶಾಸಕ ಡಾಕ್ಟರ್ ಮಂತರ್ಗೌಡ ಮತ್ತು ಅರಕಲಗೂಡು ಶಾಸಕರ ಪ್ರಯತ್ನದಿಂದ ಸಾಧ್ಯವಾಗಿದೆ. ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಯಾದ ಶಕ್ತಿ ಯೋಜನೆಗೆ ಅಭೂತಪೂರ್ವ ಯಶಸ್ಸು ಸಿಕ್ಕಿದೆ. ಸುಮಾರು ಐನೂರು ಕೋಟಿಗೂ ಹೆಚ್ಚು ಮಹಿಳಾ ಫಲಾನುಭವಿಗಳು ಈ ಯೋಜನೆಯ ಸದುಪಯೋಗ ಪಡೆದುಕೊಂಡಿದ್ದಾರೆ ಎಂದು ಗ್ಯಾರಂಟಿಯೊಂದಿಗೆ ಶಾಸಕರು ಸಹ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಯೋಜನೆಯನ್ನು ತಂದು ಅಭಿವೃದ್ಧಿ ಮಾಡುತ್ತಿದ್ದಾರೆಂದು ಕಾಂಗ್ರೆಸ್ ಪಕ್ಷದ ಮುಖಂಡರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೆಆರ್ ಚಂದ್ರಶೇಖರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಈ ನೂತನ ಬಸ್ ಸೇವೆಯಿಂದ ಒಂದು ಭಾಗದ ಜನರಿಗೆ ಪುಣ್ಯಕ್ಷೇತ್ರ ಧರ್ಮಸ್ಥಳ ಮತ್ತು ಮೈಸೂರಿಗೆ ತೆರಳಲು ನೇರ ಸೌಲಭ್ಯ ಕಲ್ಪಿಸಿದಂತಾಗಿದೆ. ಸಾರ್ವಜನಿಕರು ಇದರ ಸೌಲಭ್ಯವನ್ನು ಪಡೆದುಕೊಳ್ಳಬೇಕೆಂದು ಈ ಸಾರಿಗೆ ವ್ಯವಸ್ಥೆ ಕಲ್ಪಿಸಿದ ಶಾಸಕರು ಹಾಗೂ ಸರ್ಕಾರಿ ಸಾರಿಗೆ ನಿಗಮದ ಅಧಿಕಾರಿಗಳಿಗೆ ಸಾರ್ವಜನಿಕರ ಪರವಾಗಿ ಧನ್ಯವಾದ ಅರ್ಪಿಸಿದರು. ಈ ಬಸ್ ಪ್ರತಿದಿನ ಮೈಸೂರಿನಿಂದ ಸಮಯ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹೊರಟು ಕೆಆರ್ ನಗರ, ಚುಂಚನಕಟ್ಟೆ, ಸಾಲಿಗ್ರಾಮ, ಕೊಣನೂರು, ಅರಕಲಗೂಡು ಮಾರ್ಗವಾಗಿ ಕೊಡ್ಲಿಪೇಟೆಗೆ ಸಂಜೆ ನಾಲ್ಕು ಇಪ್ಪತ್ತಕ್ಕೆ ತಲುಪಿ ಕೊಡ್ಲಿಪೇಟೆಯಿಂದ ನಾಲ್ಕು ಮೂವತ್ತಕ್ಕೆ ಹೊರಟು ಬಾಳುಪೇಟೆ, ಸಕಲೇಶಪುರ, ಗುಂಡ್ಯ ಮಾರ್ಗವಾಗಿ ಧರ್ಮಸ್ಥಳಕ್ಕೆ ರಾತ್ರಿ ಎಂಟು ಗಂಟೆಗೆ ತಲುಪುತ್ತದೆ. ಮರುದಿನ ಧರ್ಮಸ್ಥಳದಿಂದ ಬೆಳಗ್ಗೆ ಆರು ಮೂವತ್ತಕ್ಕೆ ಹೊರಟು ಗುಂಡ್ಯ, ಸಕಲೇಶಪುರ ಮಾರ್ಗವಾಗಿ ಕೊಡ್ಲಿಪೇಟೆಗೆ ಒಂಬತ್ತು ನಲವತ್ತಕ್ಕೆ ತಲುಪಿ ಕೊಡ್ಲಿಪೇಟೆಯಿಂದ ಒಂಬತ್ತು ನಲವತ್ತೈದಕ್ಕೆ ಹೊರಟು ಅರಕಲಗೂಡು, ಕೊಣನೂರು, ಸಾಲಿಗ್ರಾಮ, ಕೆಆರ್ ನಗರ ಮಾರ್ಗವಾಗಿ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮೈಸೂರು ತಲುಪಲಿದೆ ಎಂದು ಚಾಲಕ ಧರಣೇಂದ್ರ ಮಾಹಿತಿ ನೀಡಿದರು.
ಹೇಳಿ.
ಬೆಳಿಗ್ಗೆ ಅರಕಲಗೂಡು ಅರಕಲಗೂಡಿಂದ ಹಾಸನ್ಗೆ ಬೆಳಿಗ್ಗೆ ಎಂಟು ಗಂಟೆ ಬಿಡ್ತೀವಿ. ಎಂಟು ಗಂಟೆಯಿಂದ ಹಾಸನ ಹೋಗಿ ಹಾಸನ ಒಂಬತ್ತು ಗಂಟೆ ಬಿಟ್ಟು ಹನ್ನೆರಡುವರೆಗೆ ಮೈಸೂರು, ಹನ್ನೆರಡುವರೆಗೆ ಮೈಸೂರು ಬಿಡ್ತೀವಿ ಆ ಕಡೆಯಿಂದ. ಅಲ್ಲಿಂದ ಮತ್ತೆ ಹೊರಟು ಅರಕಲಗೂಡು ನಾಲ್ಕು ಗಂಟೆ ಬರ್ತೀವಿ. ಇಲ್ಲಿ ನಾಲ್ಕೂವರೆ ಐದು ಗಂಟೆ ಡಿಸ್ಪ್ಯಾಚ್ ಆಗುತ್ತೆ ಇಲ್ಲಿಂದ.
ನಾಲ್ಕು ಧರ್ಮಸ್ಥಳ
ಧರ್ಮಸ್ಥಳ ಒಂದು ಎಂಟು ಗಂಟೆ ಆಗ್ಬೋದು.
ಬೆಳಿಗ್ಗೆ ಆ ಕಡೆಯಿಂದ ಬಿಡೋದು
ಬೆಳಿಗ್ಗೆ ಆರೂವರೆ ಬಿಡ್ತೀವಿ ಆ ಕಡೆಯಿಂದ ಮಾಮೂಲಿ.
ಸೇಮ್ ರೂಟ್, ಸೇಮ್ ವಾಪಸ್.
ಸೇಮ್ ಸೇಮ್ ರೂಟಲ್ಲೇ ರಿಟರ್ನ್ ಆಗಿ
ಇಲ್ಲಿಗೆ ಎಷ್ಟೊತ್ತಿಗೆ ಬರ್ತೀರಾ?
ಇಲ್ಲಿಗೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗ್ಬೋದು.
ಹತ್ತು ಗಂಟೆಗೆ ಇಲ್ಲಿಂದ ಮೈಸೂರು ಮತ್ತೆ
ಮತ್ತೆ ಮೈಸೂರು ಹೋಗ್ತೀವಿ ಇಲ್ಲಿಂದ. ಮತ್ತೆ ಮೈಸೂರು ಹೋಗಿ ಹಾಸನ ಹೋಗಿ ಅರಕಲಗೂಡು ಬರ್ತೀವಿ.
ಅಲ್ಲಿ ಕ್ಲೋಸ್.
ಅಲ್ಲಿ ಕ್ಲೋಸ್.
ಈ ಸಂದರ್ಭದಲ್ಲಿ ಚಾಲಕ ಮತ್ತು ನಿರ್ವಾಹಕ ನಿರ್ವಹಣೆಯರಿಗೆ ಪುಷ್ಪಹಾರ ಮಾಡಲಾಯಿತು. ಕೊಡ್ಲಿಪೇಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಪ್ಸರೆ ಬೇಗಂ, ಉಪಾಧ್ಯಕ್ಷೆ ಯಶೋದಮ್ಮ, ಸದಸ್ಯರುಗಳಾದ ವಹಾಬ್, ಪ್ರಸನ್ನ, ಬ್ಯಾಡಗುಂಟ ಪಂಚಾಯತ್ ಅಧ್ಯಕ್ಷರಾದ ಪವನ, ಸದಸ್ಯರಾದ ಅನೀಫ್, ತಾಲೂಕು ಬಗರ್ಹುಕುಂ ಸಮಿತಿ ಸದಸ್ಯ ಜನಾರ್ದನ್, ತಾಲೂಕು ಕೆಡಿಪಿ ಸದಸ್ಯ ವೇದಕುಮಾರ್, ಮುಖಂಡರುಗಳಾದ ಸುಲೇಮಾನ್, ಸಬ್ಜಾನ್, ನಿಸಾರ್, ಜಯಪ್ಪ, ಮಲ್ಲೇಶ್, ಪ್ರೇಮ್ಕುಮಾರ್, ಹಾಲಪ್ಪ, ಇಂದ್ರೇಶ್, ನಿಖಿಲ್, ಉಮೇಶ್, ಗಣೇಶ್, ಸುಮಂತ್, ಸುಹಿಲ್, ನಜೀರ್ ಅಹಮದ್, ಬಿಕೆ ಯತೀಶ್, ಜಿಆರ್ ಸುಬ್ರಹ್ಮಣ್ಯ, ವರ್ತಕರಾದ ಶಿವರಾಜ್ ಮುಂತಾದವರು ಹಾಜರಿದ್ದರು. Aneef, TV forty six news Kannada, Kodlipete.
You are watching T V forty-six News Kannada.